ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ, ವಿಶೇಷ ಆಹ್ವಾನಿತರು ಶ್ರೀ ಶ್ರೀಕಾಂತ್ ರವರಿಗೆ, ಹಿರಿಯ ವಕೀಲರಾದಂತಹ ನಾರಾಯಣ್ ಅವರಿಗೆ, ಸಾಹಿತ್ಯ ಒಕ್ಕೂಟದ ಮಂಜುನಾಥ್ ಅಧ್ಯಕ್ಷರಾದ ಮಂಜುನಾಥ್ರವರಿಗೆ, ಸ್ನೇಹಿತರು ಆದ ಯತಿರಾಜ್ ಮತ್ತು ನಂಜಪ್ಪನವರಿಗೆ, ಖಜಾಂಚಿಗಳಾದ ಹರೀಶ್, ಎಲ್ಲರಿಗೂ ನನ್ನ ನಮಸ್ಕಾರ. ಇಲ್ಲಿಗೆ ಬರೋಕ್ಕೆ ಖುಷಿ ನನಗೆ, ಯಾಕೆಂದರೆ ಇಲ್ಲಿಂದನೇ ನನ್ನ ಪ್ರೊಫೆಷ್ನಲ್ ಜರ್ನಿ ಶುರುವಾಗಿತ್ತು. ಸೊ ಈ ಉತ್ಸಾಹ ನೋಡಿ ಇನ್ನೂ ಖುಷಿ ಆಗ್ತಾ ಇದೆ. ಈ ಉತ್ಸಾಹ ಹೀಗೆ ಯಾವಾಗಲೂ ಇರಲಿ ಅನ್ನೋದು ನನ್ನ ಆಸೆ. ನಿಮ್ಮ ಅಭಿಮಾನವೇ ಕಾರಣವಿರಬೇಕು ಇಲ್ಲೆಲ್ಲ ತಾವಿರೋದಕ್ಕೆ. ಇನ್ನೂ ಜಾಸ್ತಿ ಮಾತಾಡೋಣ ಅನ್ಸತ್ತೆ, ಆದರೆ ಆಗಲೇ ಮಂಜುನಾಥ್ ಅವ್ರು ಹೇಳಿದ್ದಾರೆ, ಶಿವರಾಜ್ ಕುಮಾರ್ ಅವ್ರು ಜಾಸ್ತಿ ಮಾತಾಡ್ತಾರೆ ಇವತ್ತು. ನಿಜ ಹೇಳಬೇಕು ಅಂದರೆ ಒಬ್ಬ ನ್ಯಾಯಮೂರ್ತಿ ಮಾತಾಡೋಕ್ಕಾಗೋದಿಲ್ಲ. ಬಟ್ ಈ 2 ದಿನಗಳು ನಿಮ್ಮೆಲ್ರಿಗೂ ಖುಷಿ ಕೊಡಲಿ, ಭಾಷೆ ಬಗ್ಗೆ ಅಭಿಮಾನವಿರಲಿ, ನಮ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನವಿರಲಿ ಅಂತ ಹೇಳ್ತಾ ನಾನು ನಿಮ್ಮ ಎರಡು ಮಾತನಾಡಿ ಮಾಡಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.